ನಮಸ್ಕಾರ ಉತ್ತರ ಕರ್ನಾಟಕ. ಇದು Smiles Institute of Gastroenterology Bengaluru ಇವರ ಪ್ರಕಟಣೆ. ನಮ್ಮ ಸ್ಮೈಲ್ಸ್ ಹಾಸ್ಪಿಟಲ್ಗೆ ಉತ್ತರ ಕರ್ನಾಟಕ ಭಾಗದಿಂದ ಹಲವಾರು ಜನ ಪೈಲ್ಸ್, fissure, fistula ಚಿಕಿತ್ಸೆ ಪಡೆಯಲು ಬರುತ್ತಿದ್ದಾರೆ. ಸಾಕಷ್ಟು ಜನರು ಈ ಸಮಸ್ಯೆಗಳ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲದೆ ನಕಲಿ ವೈದ್ಯರ ಹತ್ತಿರ ಚಿಕಿತ್ಸೆ ಪಡೆದು ಸಮಸ್ಯೆ ಅತಿಯಾದ ನಂತರ ನಮ್ಮ ಆಸ್ಪತ್ರೆಗೆ ಬರುತ್ತಿದ್ದಾರೆ. ಪೈಲ್ಸ್, fissure, fistula ಕಾಯಿಲೆಗಳ ಬಗ್ಗೆ ಜನರಿಗೆ ಅರಿವು ಮೂಡಿಸುವ ಸಲುವಾಗಿ ನಮ್ಮ ಸ್ಮೈಲ್ಸ್ ಹಾಸ್ಪಿಟಲ್ ವತಿಯಿಂದ ರಾಜ್ಯದ ಹಲವಾರು ತಾಲೂಕುಗಳಲ್ಲಿ ಈಗಾಗಲೇ ಎಪ್ಪತ್ತಕ್ಕೂ ಹೆಚ್ಚು ಉಚಿತ ತಪಾಸಣಾ ಶಿಬಿರಗಳನ್ನು ನಡೆಸಿದ್ದೇವೆ. ನಮ್ಮ ಉತ್ತರ ಕರ್ನಾಟಕದ ಜನರಿಗೂ ಸಹ ಈ ಉಪಯೋಗ ಸಿಗಬೇಕು ಎಂಬ ಉದ್ದೇಶದಿಂದ ಇದೇ ದಿನಾಂಕ ಇಪ್ಪತ್ತೆರಡು ಎರಡು ಇಪ್ಪತ್ತಾರು ಭಾನುವಾರದಂದು ಇದೇ ಮೊದಲ ಬಾರಿಗೆ ರಾಯಚೂರಿನ ದೇವದುರ್ಗ ಶ್ರೀ ಕಣೇದ್ ಮುರಿಗೆಪ್ಪ ಕಾಲೇಜ್, ಕಸ್ತೂರಿ ಕಾಲೇಜ್ ಪಕ್ಕ, ಹೊಸ ಬಸ್ ಸ್ಟಾಪ್, ದೇವದುರ್ಗದಲ್ಲಿ ನಡೆಸಲಿದ್ದೇವೆ. ಹೆಚ್ಚಿನ ಮಾಹಿತಿಗೆ ಮತ್ತು ಉಚಿತ ತಪಾಸಣೆಗೆ ಒಂಬತ್ತು ಮೂರು ಐದು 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 ಎರಡು ಒಂದು ನಾಲ್ಕು ಎಂಟು ಒಂದಕ್ಕೆ ಕರೆ ಮಾಡಿ. ವಿಶೇಷ ಸೂಚನೆ: ನಮ್ಮ ಸ್ಮೈಲ್ಸ್ ಹಾಸ್ಪಿಟಲ್ ಯಶಸ್ವಿನಿ ಯೋಜನೆಯ ಅಡಿಯಲ್ಲಿ ಚಿಕಿತ್ಸೆಯನ್ನು ಆರಂಭಿಸಿದ್ದು, ಯಶಸ್ವಿನಿ ಕಾರ್ಡ್ ಇರುವ ಸಾರ್ವಜನಿಕರು ಈ ಉಚಿತ ತಪಾಸಣಾ ಶಿಬಿರವನ್ನು ಸದುಪಯೋಗ ಪಡಿಸಿಕೊಳ್ಳಬಹುದು. ಧನ್ಯವಾದಗಳು.